Belagavi CPED ಮೈದಾನದಲ್ಲಿ ಇದೇ ಮೊದಲ ಬಾರಿಗೆ ಆಗಸ್ಟ್ 14ರಿಂದ ಅಪೋಲೋ ಸರ್ಕಸ್ ಆರಂಭವಾಗಲಿದ್ದು, 40 ದಿನಗಳ ಕಾಲ ನಡೆಯಲಿದೆ ಎಂದು ಅಪೋಲೋ ಸರ್ಕಸ್ ಮಾಲೀಕ ಸನಿಲ್ ಜಾರ್ಜ್ ಹೇಳಿದರು. ಬುಧವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗುರುವಾರ ಸಂಜೆ 7:30ಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ Satish Jarkiholi Apollo Circus ಉದ್ಘಾಟನೆ ಮಾಡಲಿದ್ದಾರೆ. ಶಾಸಕ ಆಸಿಫ್ ಸೇಠ್ ಅತಿಥಿಗಳಾಗಿ ಆಗಮಿಸಲಿದ್ದಾರೆ ಎಂದರು.
ನಮ್ಮದು ಪ್ರೋಗ್ರಾಮ್ ಇಲ್ಲಿ ನಾಳೆಗೂ 14th ಸಾಯಂಕಾಲ 7:30ಕ್ಕೂ ಸ್ಟಾರ್ಟ್ ಮಾಡ್ತಾರೆ. ನಮ್ಮದು ಮಿನಿಸ್ಟರ್ ಆಮೇಲೆ MLA ಅವ್ರದ್ದು ಓಪನಿಂಗ್ ಮಾಡ್ತಾರೆ. ಆ್ಯಕ್ಚುಲಿ 120 ಸ್ಟಾಫ್ ನಮ್ಮದು ಸರ್ಕಸ್ಲಿ ಉಂಡು. 2 ತಾಸು ಪ್ರೋಗ್ರಾಮ್ದ ಡೈಲಿ ಡೈಲಿ ಒಂದು 3 ಶೋ ಉಂಡು. 1 o'clock, 4 o'clock, 7 o'clock 3 show ಉಂಟು. ಇಲ್ಲಿ ಬೆಲ್ಗಾಮಲ್ಲಿ ಫಸ್ಟ್ ಟೈಮ್ the ನಮ್ಮ ಇಲ್ಲಿ ಬಂದಿದ್ದೀನಿ. 23, 25 ಪ್ರೋಗ್ರಾಮ್ ನಮ್ಮ ಡೈಲಿ 3 ಶೋಲ್ಲಿ ಸ್ಟಾರ್ಟ್ ಮಾಡ್ತಾರೆ ಸರ್. ಅದು ವೆರೈಟಿ ವೆರೈಟಿ ಆಯ ಐಟಮ್ಸ್ ಉಂಡು. Ring dance and globe and Jokali and Manipuri highlight, Manipuri artist, the biggest program Manipuri artist. ಇಲ್ಲಿ ಬೆಲ್ಗಾಮಲ್ಲಿ ತುಂಬ ಸರ್ಕಸ್ ಬಂದಿದೆ. ಅದಕ್ಕೆಲ್ಲ ವ್ಯತ್ಯಸ್ತമായി ವ್ಯತ್ಯಸ್ತമായി ಪ್ರೋಗ್ರಾಮ್, ವ್ಯತ್ಯಸ್ತ ಐಟಮ್ಸ್ ನಮ್ಮ ಇಲ್ಲಿ ಬಂದಿದೆ. ನಿಮ್ಮದು ಸೂಪರ್ ಸಪೋರ್ಟ್ ಇಂದ ನಮ್ಮ ಸರ್ಕಸ್ಗೆ ಮುಂದೆ ಕೊಂಚ ಅದಕ್ಕೆಲ್ಲ ಸಪೋರ್ಟ್ ಹೇಳಿದ್ದೀನಿ. ಇದು ಇನ್ವಿಟೇಷನ್ ಉಂಟು. ಅದ್ರಲ್ಲಿ ಇನ್ವಿಟೇಷನ್ ಅದು 4 ಜನಗಳಿಗೆ ಫ್ರೀ ಟಿಕೆಟ್ಸ್ ಇದೆ. ನಿಮ್ಮ ಕುಟುಂಬ ಬನ್ನಿ, ಸರ್ಕಸ್ ನಾಳೆಗೆ ನೋಡ್ತೀನಿ. ನಾಳೆ ಓಪನಿಂಗ್ ಶೋಕ್ಕೆಲ್ಲ ನೀವು ಬನ್ನಿ, ಹೆಲ್ಪ್ ಮಾಡಿ ಕೊಡ್ತೀನಿ ಸರ್. ನಮ್ಮ ಟಿಕೆಟ್ ರೇಟ್ 150, 250, 300, 3 ಕ್ಲಾಸ್ ನಮ್ಮ ಬನ್ನಿ ಹಾಕಿದ್ದೀನಿ ಸರ್. 2 ತಾಸು ಪ್ರೋಗ್ರಾಮ್ ಅಲ್ಲಿ ಒಳ್ಳೆ 2 ತಾಸು ಸ್ವಲ್ಪ ಎಂಟರ್ಟೈನ್ಮೆಂಟ್, ಚೊಳ್ಳ ಎಲ್ಲ ಎಂಟರ್ಟೈನ್ಮೆಂಟ್ ನಮ್ಗೆ ಕೊಡ್ತೀನಿ ಸರ್. ನಿಮ್ಮ ಸೈಡ್ನು ಸ್ವಲ್ಪ ಸಪೋರ್ಟ್ ಮಾಡಿ. 120 ಜನ ನಮ್ಮ ಉಂಡು ಇಲ್ಲಿ. ನಿಂಗ ಊರ್ಗೆ ನಮ್ಮ ಬಂದಿದ್ದೀನಿ, ಅದಕ್ಕೆಲ್ಲ ಸಪೋರ್ಟ್ ಮಾಡಿ ಸ್ವಲ್ಪ ಹೇಳಿ ಅವ್ರು ಹೆಲ್ಪ್ ಮಾಡ್ತೀನಿ. ಸರ್ಕಸ್ ಇದು 40 ಡೇಸ್ ನಮ್ಮ ಇಲ್ಲಿ ಉಂಟು ಸರ್. ನಿಮಗೆ ಯಾವುದೋ ಕ್ವಶನ್ ಹೇಳ್ದೇನೆ ನಾನು ಹೇಳ್ತೀನಿ ಸರ್.
ಸರ್, ಈಗ ಕರ್ನಾಟಕದಲ್ಲಿ ಮತ್ತೆ ಎಲ್ಲೆಲ್ಲ ಮಾಡಿದ್ರಾ?
ಸರ್, ಕನ್ನಡದಲ್ಲಿ ಆ್ಯಕ್ಚುಲಿ ನಾನು ஒரு 25 ಊರು ಮಾಡಿದ್ದೀನಿ ಸರ್.
25 ಕಡೆ.
25 ಊರು ಮಾಡಿದ್ದೀನಿ. Actually 30 years I in the circus.
Apollo Circus ಕೇರಳದಿಂದ ಬಂದಿದ್ದು, ಕರ್ನಾಟಕದ ವಿವಿಧ ಕಡೆಗಳಲ್ಲಿ ಯಶಸ್ವಿ ಪ್ರದರ್ಶನ ಮಾಡಿದೆ. ಬೆಳಗಾವಿ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಸರ್ಕಸ್ ನೋಡಬೇಕು ಎಂದರು. ವಿನೋದ್ ಕೊಲ್ಕಾರ್, KMM Kannada news, Belagavi.